ಈಗಾಗಲೇ ಗೋವಾ ಕನ್ನಡಿಗರು ಭಾಳಷ್ಟು ವರ್ಷಗಳಿಂದ ಇಲ್ಲಿ ಒಂದು ಕನ್ನಡದ ಭವನ ಆಗಬೇಕು ಅಂತೇಳಿ ಹೋರಾಟವನ್ನು ಮಾಡ್ಕೊತ ಬಂದಿದ್ದರು. ಈ ನಿಟ್ಟಿನಲ್ಲಿ ಗೋವಾ ಸರ್ಕಾರಕ್ಕೂ ಸಹ ಪತ್ರವನ್ನು ಬರೆದಿದ್ದರು, ಕರ್ನಾಟಕ ಘನ ಸರ್ಕಾರಕ್ಕೂ ಪತ್ರವನ್ನು ಬರೆದಿದ್ದರು ಕನ್ನಡ ಪರ ಸಂಘಟನೆಗಳು. ಅವಾಗ 2022-23ರಲ್ಲಿ ಬಜೆಟ್ನಲ್ಲಿ ಮಹಾರಾಷ್ಟ್ರ, ಗೋವಾ ಹಾಗೂ ಕಾಸರಗೋಡಿನಲ್ಲಿ ಕನ್ನಡ ಭವನ ಕಟ್ಟಬೇಕು ಅಂತೇಳಿ 5 ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದರು. ಆದರೆ ಮಹಾರಾಷ್ಟ್ರದಲ್ಲಿ ಆದರ್ಶ ಕನ್ನಡ ಬಳಗ, ಅಲ್ಲಿಯ ಶಿಕ್ಷಕರು ಮತ್ತು ಕನ್ನಡಿಗರು ಕೂಡಿಕೊಂಡು, ಕನ್ನಡ ಪರ ಸಂಘಟನೆಗಳು ಕೂಡಿಕೊಂಡು ನಮಗೆ ಜಾಗೆಯನ್ನು ಖರೀದಿ ಮಾಡಿಕೊಟ್ರು ನಮ್ಮ ಹೆಸರಲ್ಲೇ. ಆವಾಗ ನಾವು ಅಲ್ಲಿನೂ ಸಹ ದುಡ್ಡನ್ನು ಕಳಿಸಿ, ಅಂದರೆ ಸರ್ಕಾರದಿಂದ ದುಡ್ಡನ್ನು ಪ್ರಾಧಿಕಾರದ ವತಿಯಿಂದ ಕೊಟ್ಟು ಕನ್ನಡ ಭವನ ಇವತ್ತು ನಿರ್ಮಾಣ ಆಗ್ತಾ ಇದೆ ಅಕ್ಕಲಕೋಟೆಯಲ್ಲಿ. ಅದೇ ರೀತಿ ಕಾಸರಗೋಡಿನಲ್ಲಿಯೂ ಸಹ ಕೆ ಎನ್ ರೈಯವರ ಹೆಸರಿನಲ್ಲಿ ಅಲ್ಲಿಯ ಅವರ ಕುಟುಂಬದವರು ಜಾಗೆಯನ್ನು ಕೊಟ್ಟಾಗ ಅಲ್ಲಿನೂ ಸಹ ಕನ್ನಡ ಭವನ ನೆರವೇರ್ತಾ ಇದೆ. ಆದರೆ ಗೋವಾದಲ್ಲಿ ಜಾಗ ಇಲ್ಲದೇ ಇರೋದರಿಂದ ಇದು ನೆನೆಗುದಿಗೆ ಬಿತ್ತು. ಈಗ ಕನ್ನಡ ಪರ ಸಂಘಟನೆಗಳ ಒತ್ತಾಸೆ, ಕರ್ನಾಟಕ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಮ್ಮ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಪ್ರಯತ್ನಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಈ ಜಾಗ ಕೊಡಲಿಕ್ಕೆ, ಜಾಗ ಖರೀದಿ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈಗಾಗಲೇ ಕನ್ನಡ ಪರ ಸಂಘಟನೆಗಳು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಇವತ್ತು ಗೋವಾದ ಕನ್ನಡಿಗರ, ಕನ್ನಡದ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ಎಲ್ಲ ಸಮುದಾಯದವರು ಕೂಡಿ ಯಲ್ಲಾಲಿಂಗೇಶ್ವರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ, ಸಾನ್ನಿಧ್ಯದಲ್ಲಿ ಇವತ್ತ ಪೂಜೆಯನ್ನು ಮಾಡಿ, ಹದ್ದು ಬಂದೋಬಸ್ತನ್ನು ಮಾಡಿ, ಚರ್ಚೆಯನ್ನು ಮಾಡಿ, ಯಾವ ರೀತಿ ಆ ಭವನಗಳು ಇರಬೇಕು, ಅಲ್ಲಿ ಏನೇನು ನಡಿಬೇಕು, ಕನ್ನಡದ ಪರ ಕಾರ್ಯಕ್ರಮಗಳನ್ನು ಏನು ಆಗಬೇಕು ಅನ್ನೋಂಥ ಸವಿಸ್ತಾರವಾದಂಥ ವಿಚಾರಗಳನ್ನು ಇಲ್ಲಿಯ ಕನ್ನಡಿಗರು ನಮಗೆ ತಿಳಿಸಿದ್ದಾರೆ. ಅದೇ ರೀತಿ ನಾವು ಇಲ್ಲಿ ಯಾವ ರೀತಿ ಭವನ ಆಗಬೇಕು ಅನ್ನೋದನ್ನು ಚರ್ಚೆ ಮಾಡಿದ್ದೇವೆ. ಈ ಎಲ್ಲ ವಿಷಯವನ್ನು ತೆಗೆದುಕೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕನ್ನಡಿಗರ ಪರವಾಗಿ ಹೋಗಿ ಭೇಟಿಯಾಗಿ ಈ ಭವನಕ್ಕೆ ತಗುಲುವಂತಹ ಎಲ್ಲ ಖರ್ಚನ್ನು ಕೊಡಬೇಕು ಅನ್ನೋಂಥ ಮನವಿಯನ್ನು ನಾವು ಮಾಡಿ, ಮಾನ್ಯ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಗೋವಾದ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಇಲ್ಲಿಯ ಸಚಿವ ಸಂಪುಟದ ಸದಸ್ಯರು, ಈ ಭಾಗದ ಶಾಸಕರು, ಚುನಾಯಿತ ಪ್ರತಿನಿಧಿಗಳನ್ನು ತೆಗೆದುಕೊಂಡು ಅವರ ಸಹಾಯ ಸಹಕಾರದೊಂದಿಗೆ ಭೂಮಿ ಪೂಜೆಯನ್ನು ಮಾಡ್ತೇವೆ ಕೆಲವೇ ದಿನಗಳಲ್ಲಿ. ಅದರ ದಿನಾಂಕವನ್ನು ನಾನು ತಿಳಿಸುತ್ತೇನೆ.
ಎಷ್ಟು ಖರ್ಚಾಗ್ತದೆ?
ಇನ್ನೂ ನಾವು ಇದ್ರ ಬಗ್ಗೆ ಎಸ್ಟಿಮೇಟ್ ಮಾಡಿಲ್ಲ, ಪ್ಲಾನ್ ಆಗಿಲ್ಲ, ಅದ್ರ ಖರ್ಚು ಎಷ್ಟು ಅಂತ ಆಗಿಲ್ಲ.
ಭವನ ಖರೀದಿಗೆ
ಭೂಮಿ ಖರೀದಿ ಮಾಡಿದ್ದೇವೆ ಅಂತ ಕನ್ನಡಿಗರಿಗೆ ಒಂದು ಖುಷಿಯಿಂದ ತಿಳಿಸ್ಲಿಕ್ಕೆ ಕರ್ನಾಟಕ ಸರ್ಕಾರದ ಪ್ರತಿನಿಧಿಯಾಗಿ ನಾನು ಬಂದಿದ್ದೇನೆ.
ಸರ್, ಕರ್ನಾಟಕ ಗೌರ್ಮೆಂಟದಿಂದ ಯಾವ ಥರ ಒಂದು ಗಡಿ ಪದಾಧಿಕಾರಿ ಅಂದರೆ ಬಾರ್ಡರ್ದಲ್ಲಿ ಎಷ್ಟು ಚೇಂಜಸ್ ಮಾಡಿದ್ದೀರಾ ಈಗ?
ಈಗಾಗಲೇ ಗಡಿ ಅಭಿವೃದ್ಧಿ ಪ್ರಾಧಿಕಾರದಿಂದ 6 ರಾಜ್ಯಗಳಲ್ಲಿ ಹೊರನಾಡ ಕನ್ನಡಿಗರ ಪರವಾಗಿ ಕನ್ನಡ ಶಾಲೆಗಳಿರ್ಬೋದು, ಶೌಚಾಲಯಗಳಿರ್ಬೋದು, ಕೊಠಡಿಗಳಿರ್ಬೋದು, ಗ್ರಂಥಾಲಯಗಳಿರ್ಬೋದು, ಸ್ಮಾರ್ಟ್ ಬೋರ್ಡುಗಳಿರ್ಬೋದು, ಅಲ್ಲಿಗೆ ಕನ್ನಡದ ಚಟುವಟಿಕೆಗಳನ್ನು ಮಾಡ್ತಕ್ಕಂಥ ನಲಿಕಲಿ ಪುಸ್ತಕಗಳಿರ್ಬೋದು, ಸಾಹಿತಿಗಳು ಮತ್ತು ಇತಿಹಾಸ ಪುರುಷರ ಪುಸ್ತಕಗಳನ್ನಿರ್ಬೋದು, ಈಗಾಗಲೇ ನಾವು ಎಲ್ಲ ರಾಜ್ಯಗಳಿಗೆ ಕಳಿಸ್ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಹತ್ತಾರು ಸವಲತ್ತುಗಳನ್ನು ಸಹ ಹೊರರಾಜ್ಯದಲ್ಲಿರ್ತಕ್ಕಂಥ ಕನ್ನಡಿಗರಿಗೆ ಮಕ್ಕಳಿಗೆ ಮತ್ತು ಕನ್ನಡಿಗರಿಗೆ ಕೊಡಬೇಕು ಅನ್ನೋಂಥ ವಿಷಯವನ್ನು ಉನ್ನತ ಮಟ್ಟದ ಸಭೆಯಲ್ಲಿಯೂ ಸಹ ಚರ್ಚೆ ಆಗಿದೆ. ಮುಂದಿನ ದಿನಗಳಲ್ಲಿ ಅವು ಹಂತ ಹಂತವಾಗಿ ನೆರವೇರ್ತವೆ ಅನ್ನೋಂಥದ್ದು ಕರ್ನಾಟಕ ಸರ್ಕಾರ 15 ವರ್ಷಗಳಿಂದ ಹಿಂದಿನ ಅಧ್ಯಕ್ಷರನ್ನು ಹಿಡ್ಕೊಂಡು, ಕಾರ್ಯದರ್ಶಿಗಳನ್ನು ಹಿಡ್ಕೊಂಡು, ಇವತ್ತಿನ ಅಧ್ಯಕ್ಷರನ್ನು ಇಟ್ಕೊಂಡು, ಕಾರ್ಯದರ್ಶಿಗಳನ್ನು ಇಟ್ಕೊಂಡು, ನಮ್ಮ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಗೌರವಾನ್ವಿತ ಸದಸ್ಯರನ್ನು ಇಟ್ಕೊಂಡು ಒಟ್ಟು ಕನ್ನಡಿಗರಿಗೆ ಕನ್ನಡದ ಕಲಿಕೆಗೆ, ಕನ್ನಡದ ಉಳಿವಿಗೆ, ಕನ್ನಡದ ಬೆಳವಣಿಗೆಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅನ್ನೋಂಥ ದೂರದೃಷ್ಟಿಯನ್ನು ಇಟ್ಟುಕೊಂಡು ಈ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ.
ಸರ್, ಸ್ಕೂಲು ಕಾಲೇಜ್ದಲ್ಲಿ ಎಷ್ಟು ಜನ ಓದುತ್ತಿದ್ದಾರೆ ಅದು?
ಈಗ ನಮ್ಮ ಗಡಿ ಪ್ರದೇಶದ ಹೊರರಾಜ್ಯಗಳಲ್ಲಿ ಗೋವಾ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ತಮಿಳುನಾಡು ಇರ್ಬೋದು, ಅದನ್ನು ಅಂಕಿಅಂಶಗಳ ಪ್ರಕಾರ ಹೇಳಬೇಕು ಅಂತ ಹೇಳಿದರೆ ಒಟ್ಟು 1,09,360 ಜನ ಹೊರ ರಾಜ್ಯಗಳಲ್ಲಿ ಕಲಿತಾ ಇದ್ದಾರೆ. ಜತ್ತದಲ್ಲಿ 25,000, ಅಕ್ಕಲಕೋಟೆಯಲ್ಲಿ 10,000, ದಕ್ಷಿಣ ಸೊಲ್ಲಾಪುರದಲ್ಲಿ 2,000, ಸೊಲ್ಲಾಪುರ ನಗರದಲ್ಲಿ 2,600, ಮಿರಜ್ದಲ್ಲಿ, ಮುಂಬೈ ಗೋವಾದಲ್ಲಿಯೂ ಸಹ, ಇಲ್ಲಿ ಗೋವಾದೊಳಗೂ ಸಹ 22 ಕನ್ನಡ ಪ್ರಾಥಮಿಕ ಶಾಲೆಗಳದಾವು. ಆ ಬಳಿಕ ಇಲ್ಲಿ 2 ಪ್ರೌಢಶಾಲೆಗಳು ಅದಾವು. 2,000ಕ್ಕೂ ಹೆಚ್ಚು ಜನ ಕನ್ನಡಿಗರು ಇಲ್ಲೇ ಕನ್ನಡ ಶಾಲೆಯಲ್ಲಿ ಕಲಿತಾರೆ. ಅದೇ ರೀತಿ ಕಾಸರಗೋಡು ಇರ್ಬೋದು, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡಿನಲ್ಲಿಯೂ ಸಹ ಒಟ್ಟು 1,09,000 ಜನ ಇವತ್ತು ಇಲ್ಲಿ ಕಲಿತಾ ಇದ್ದಾರೆ. ನಮ್ಮ ರಾಜ್ಯದ 19 ಜಿಲ್ಲೆ, 63 ತಾಲೂಕುಗಳಲ್ಲಿ ಸುಮಾರು 4,50,208 ಜನ ವಿದ್ಯಾರ್ಥಿಗಳು ಕನ್ನಡದ ಶಾಲೆಗಳಲ್ಲಿ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಮೂಲಭೂತ ಸೌಕರ್ಯಗಳನ್ನು ಕರ್ನಾಟಕದ ಒಳಗಿದ್ದಂಥವ್ರಿಗೆ ಕರ್ನಾಟಕ ಘನ ಸರ್ಕಾರ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾ ಇದೆ. ಅದೇ ರೀತಿ ಹೊರರಾಜ್ಯದಲ್ಲಿರ್ತಕ್ಕಂಥ ಕನ್ನಡಿಗರು ಶಿಕ್ಷಣವನ್ನು ಕೊಡಬೇಕು ಅನ್ನೋಂಥದ್ದು ಕರ್ನಾಟಕ ಸರ್ಕಾರದ ಉದ್ದೇಶ. ಅದ್ರ ಜೊತೆಗೆ ಈ ಗಡಿ ಪ್ರಾಧಿಕಾರದ ಕೆಲಸ ಕಾರ್ಯಗಳು ನಡೀತಾ ಇವೆ.
ಸರ್, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಯಾವ ಥರ ಒಂದು ಗಡಿ ಅಭಿವೃದ್ಧಿ ನಡೆದಿತ್ತು?
ನಾನು ಹೇಳಿದ್ನಲ್ಲ, ಈಗ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅನ್ನೋದೇ ಮೇನ್ ನಮ್ಗೆ. ಕನ್ನಡ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕನ್ನೋದೇ ಉದ್ದೇಶ ಕರ್ನಾಟಕ ಸರ್ಕಾರದ, ಸಿದ್ದರಾಮಯ್ಯನವರ ಸರ್ಕಾರ. ಕನ್ನಡಿಗರಿಗೇನಾದರೂ ಹೆಚ್ಚು ಕಡಿಮೆ ಆದಾಗ ಅಲ್ಲಿನೂ ಹೋಗಿ ನಿಂತು ಅಲ್ಲಿ ಪರಿಹಾರ ಮಾಡ್ತಕ್ಕಂಥದ್ದು ಇರ್ಬೋದು, ಕುಡಿಯುವ ನೀರು ಇರ್ಬೋದು, ಅವಳಕ್ಕೆ ವಾಹನದ ವ್ಯವಸ್ಥೆ ಇರ್ಬೋದು. ಮತ್ತು ಈಗ ಈ ಅಭಿನಂದನೆಗಳನ್ನು ನಾವು ಹೇಳ್ಬೇಕು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಇವತ್ತು ಉಸ್ತುವಾರಿ ಮಂತ್ರಿಗಳನ್ನಾಗಿ ನೇಮಕ ಮಾಡಿದ್ದಾರೆ ಸನ್ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬರನ್ನು. ಅದಕ್ಕೆ ಅವರು ಸಹ ಗಡಿ ಆ ಪ್ರದೇಶಗಳಲ್ಲಿ ನೆಲ ಜಲದ ಬಗ್ಗೆ ಅವರು ಚರ್ಚೆಯನ್ನು ಮಾಡ್ತಕ್ಕಂಥದ್ದಿರ್ಬೋದು, ವಾದ ವಿವಾದಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಕ್ಕಂಥದ್ದಿರ್ಬೋದು. ಕನ್ನಡ ಪರ ಸಂಘಟನೆಗಳನ್ನು ಕರೆದು ಇವತ್ತು ಮೊನ್ನೆಯೂ ಸಹ ಬೆಳಗಾವದಲ್ಲಿ ಮೀಟಿಂಗ್ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ರಾಜ್ಯಗಳ ಗಡಿಭಾಗದಲ್ಲಿಯೂ ಸಹ ಮಾಡೋಣ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. 6 ರಾಜ್ಯಗಳ ಕನ್ನಡ ಪರ ಸಂಘಟನೆಗಳ ಕೆಲವೊಂದು ಪದಾಧಿಕಾರಿಗಳನ್ನು ಕರೆದು ಬೆಂಗಳೂರಿನಲ್ಲಿಯೂ ಸಭೆ ಮಾಡೋಣ, ಅವರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ ಅಂತ ನಾನು ಮತ್ತು ಪ್ರಕಾಶ್ ಅವರು ಹೋಗಿ ಕೇಳಿದಾಗ ಅವರು ಹ್ಞೂ ಅಂದಿದ್ದಾರೆ. ಅದಕ್ಕೆ ಈ ಎಲ್ಲ ಕಾರ್ಯಕ್ರಮಗಳು ಸರ್ಕಾರದ ವತಿಯಿಂದ ನಡೀತಾ ಇವೆ.
ಸರ್, ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಗೋವಾ ಚೀಫ್ ಮಿನಿಸ್ಟ್ರು ಯಾಕೆ ಮಹದಾಯಿ ಇಶ್ಯೂ ಬಗ್ಗೆ. ಯಾವ ಥರ ಒಂದು ನೀವು ನೋಡ್ತೀರಾ? ಯಾಕಂದರೆ ಅದು ಕರ್ನಾಟಕದಲ್ಲಿ ಕೂಡ ಒಂದು ಇಶ್ಯೂ ಆಯಿತು. ಅದು ಸಿದ್ದರಾಮಯ್ಯ ಅವರು ಹೇಳಿದ್ರು, ಇಲ್ಲ ನಾವು ಸ್ಟಾರ್ಟ್ ಮಾಡ್ತೇವೆ. ಡಿ.ಕೆ. ಶಿವಕುಮಾರ್ ಅವರು ಟ್ವೀಟ್ ಮುಖಾಂತರ ಹೇಳಿದ್ರು, ಇಲ್ಲ CM ಅವರ ಪರ್ಮಿಷನ್ ಕೊಟ್ಟಿದ್ದಾರೆ, ನಾವು ಕೋರ್ಟ್ದಿಂದ ವಿಡ್ರಾಲ್ ಮಾಡ್ಕೊಂಡು ನಾವು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತೇವೆ ಅಂತ.
ಮಹದಾಯದ ವಿಚಾರದ ಬಗ್ಗೆ ನಾನು ಹೇಳೋದಿಲ್ಲ. ಅದಕ್ಕೆ ತನ್ನದೇ ಆದಂಥ ಒಂದು ಸಮಿತಿ ಅದ. ಆ ಸಮಿತಿಯ ಗೌರವಾನ್ವಿತರು ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತಾರೆ. ನಾನು ಅದ್ರ ಬಗ್ಗೆ ಏನನ್ನೂ ಹೇಳಲಿಕ್ಕೆ ಹೋಗೋದಿಲ್ಲ.
ಸರ್, ಮತ್ತೊಂದಂದರೆ ಕನ್ನಡ ಶಾಲೆಗಳಲ್ಲಿ ಏನು ಜಾತಿ.